ನಮ್ಮ ಗುರುಗಳು ಬಂದರು, ಕಟ್ಟಪ್ಪನ ಸ್ಟೈಲು.
ಕಟ್ಟಪ್ಪ ಚೀಂಟ ಪಾಕೆಟ್ ಉಂಡು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಬೆಳಗ್ಗೆ ಬೆಳಗ್ಗೆನೆ ಎರಡು ಇಡ್ಲಿ ತಿನ್ಕೊಂಡು, ಇಡ್ಲಿ ಅಲ್ಲ ದೋಸೆ, ಎರಡು ದೋಸೆ ತಿನ್ಕೊಂಡು ಇವತ್ತು ಸ್ಟಿಕ್ಕರಿಂಗ್ ಮಾಡಿಸೋದಿತ್ತಲ್ಲ, ಹಂಗಾಗಿ sticker ಮಾಡ್ಸೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಮನೆಯೊಳೆ ಅದು ಕೋರ್ಸಿಗೆ ಸೇರ್ಕೊಂಡವಳೆ, ಎಂಥ ಕೋರ್ಸ ಗೊತ್ತಿಲ್ಲ, ಏನು ಕೋರ್ಸಪ್ಪಿ, ಎಲೆ ಕೋರ್ಸು ಹೂ ಕೋರ್ಸು ಅಂತ ಯಾವುದೋ ಒಂದು ಕೋರ್ಸಿಗೆ ಸೇರ್ಕೊಂಡವಳೆ, ಹೋಯ್ತಾವಳೆ. ಹಂಗಾಗಿ ಅದು ಹಂಗೆ ಡ್ರಾಪ್ ಮಾಡಿಬಿಟ್ಟು sticker ಅಂಗಡಿ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅವ್ರು ಬರೋದಿನ್ನ 12 ಗಂಟೆ 11 ಗಂಟೆ ಆಗುತ್ತೆ sticker ಅಂಗಡಿಯಲ್ಲಿ ಬರೋಣ. ನಾವು ಸದ್ಯಕ್ಕೆ ಹೋಗಿ ಅಲ್ಲೋಗಿ ಗಾಡಿ ಗಿಡಿ ಹತ್ರ ನಿಂತ್ಕೊಂಡು ಗಾಡಿ ಏನೋ ಕ್ಲೀನ್ ಗೀನ್ ಆಗಿದಾವೋ ಇಲ್ಲವೋ ಎಲ್ಲ ಚೆಕ್ ಮಾಡ್ಕೊಂಡು ನೋಡಿಕೊಂಡು ಹುಡುಗರ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಆಮೇಲೆ ಮಿಕ್ಕಿದ ಕತೆ ಆಯಿತಾ. ಬಾ ನೀನು ನಮ್ಮ ಗಾಡಿ ಹತ್ರ ಬಂದರೆ ನಮ್ಮ ಗಾಡಿದು ಸೆಲ್ಫ್ ಅಂತೂ ಹದಗೆಟ್ಟು ಹೋಗ್ಬಿಟ್ಟೈತೆ. ಈ ಆಪು ಆನು ಬ್ಯಾಟ್ರಿ ಹೋಗಿದೆ, ಒಂದು ವರ್ಷನೂ ಆಗಿಲ್ಲ ಬ್ಯಾಟ್ರಿ ಹಾಕಿ, ಇನ್ನು ಆಲ್ರೆಡಿ ಒಟ್ಟಾಗೈತೆ. ಯಾರೋ ಲೋಕಲ್ ಬ್ಯಾಟ್ರಿ ಹಾಕ್ಬಿಟ್ಟವನೆ ಬಳಿ ಮಗ. ಇದು ಹಾಕಿ ಚೆಕ್ ಹೊಡೆದು ಸ್ಟಾರ್ಟ್ ಆಯಿತು. ನಮ್ಮ ಬಜಾಜ್ ಚೇತಕ್ ಸ್ಟಾರ್ಟ್ ಮಾಡ್ದಂಗೆ ಆಗುತ್ತೆ ಇದು ಫೀಲು. ಮೊನ್ನೆ ಬಿದ್ದುಬಿಟ್ಟು ಇಲ್ಲೊಂದಿಷ್ಟು ಸ್ಕ್ರಾಚಸ್ ಆಗ್ಬಿಟ್ಟಿದೆ. ಯಾರೋ ಅವಾಗ ಒಂದೇ ಒಂದು ಸಣ್ಣ ತುತ್ತು ಮಾಡಿದ್ರು, ಬೆಳ್ಳಾಕಿ ಬೆಳ್ಳಾಕಿ ಕಿತ್ತಿ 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 ಆ ರೇಂಜ್ ಮಾಡಿದ್ದಾರೆ. ಟೂ ವೀಲರ್ ವಾಶ್ ಮಾಡಿಲ್ಲ. ಇರಿ, ಮುಂದೆ ಹೋಯ್ತಾ ವಿಡಿಯೋ ಮಾಡ್ತೀನಿ. ಇನ್ನೇನು ಮೆಟ್ರೋ ಸ್ಟೇಷನ್ ಹತ್ರ ಹತ್ರ ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ಮೆಟ್ರೋ ಸ್ಟೇಷನ್ ಡ್ರಾಪ್ ಮಾಡಿಬಿಟ್ಟು ಪಾರ್ಕಿಂಗ್ ಹತ್ರ ಹೋಗೋದು. ಇಲ್ಲಿ ಬಂದು ಇಲ್ಲಿ ಲೆಫ್ಟ್ ತಗೊಂಡ್ರೆ metro station, Yelachenahalli metro station ಇದೆ. ಯಲಚೇನಹಳ್ಳಿಗೆ ಬಂದು ಮೆಟ್ರೋ ಸ್ಟೇಷನ್ ಹತ್ರ ಡ್ರಾಪ್ ಮಾಡಿ ನಾನು ಮತ್ತೆ ವಾಪಸ್ ಹೋಗ್ಬೇಕು. ಓಕೆ ಬಾಯ್ ಸರ್.
ಏನ ಮಗನೇ ಮಾಡ್ದ, ನೀನು ಮಾಡ್ದ? ಅಷ್ಟೊತ್ತು ಮೀನಮ್ಮನ ಮಗನಿದ್ನು, ಮೀನಮ್ಮನ ಮಗನ ಮಾತಾಡ್ಸ್ಕೊಂಡು ಹೊರಟೆ. ದಿನ ದಿನ ಬೆಳಗ್ಗೆ ಎದ್ರೆ ಭಟ್ರದ್ದು ಅದೇ ಮುಖ ನೋಡ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ನಮ್ದು. ಸುಬ್ಬ ಹೂವು ಬೇರೆ ಹಾಕಿಲ್ಲ ಇವತ್ತು, ಆಬ್ಸೆಂಟ್ ಇವತ್ತು. ಇಲ್ಲಿ ಹೆಂಗೋ ನಮ್ಗೆ ಒಳ್ಳೆ ಜಾಗ ಇತ್ತು, ಇವರೇ ಓನರ್ ಇದ್ದಿದ್ದು, ಎಲ್ಲ ಎತ್ಬಿಟ್ಟವ್ರೆ. ಇವಾಗ ಮನೆಗೂ ಇದು ಕಟ್ಟ ಕೊಟ್ಬಿಟ್ಟವ್ರೆ, ವಾಟ್ರು ಪ್ಯೂರಿಫೈ ಭಟ್ರೆ. ಏನು ಪಾರ್ಕಿಂಗ್ ಹತ್ರ ಬಂದೆ, ಪಾರ್ಕಿಂಗ್ ಹತ್ರ ಹುಡುಗರು ಏನೋ ಟೀಮ್ ಹಾಕೊಂಡು ಕೂತವ್ರೆ ಬೆಳಿಗ್ಗೆನೆ. ಎಲ್ಲ ಗಾಡಿಗಳು ಸತ್ತ ಕೈ ಬೇರೆ ಬೀಸ್ತಾವನೆ ಮುಲಂಗಿ ಅಣ್ಣನ ಗಾಡಿ. ಎಲ್ಲರೂ ಟಿಫನ್ ಮಾಡಿದ್ರಾ? ಮತ್ತೆ ಮಾಡ್ರಿ, ನನ್ನೇನು ಕಾಯ್ತೀರಿ ನೀವು ಮಾಡ್ರೋ. 50 ಡ್ಯೂಟಿಗೆ ಹೋಗಿ ಬಂತು, ಯಜಮಾನ್ದು ಡ್ಯೂಟಿ ಯಾವುದೂ ಇಲ್ಲ, ನಮ್ಮದು ಯಾವುದೂ ಇಲ್ಲ, ಡ್ಯೂಟಿ ಬಂದೈತೆ. ಎಲ್ಲರೂ ನಾಷ್ಟ ಮಾಡ್ಬೇಕಂತ ಕಾಯ್ತಾರೆ. ನಾಷ್ಟ ಮಾಡಲಿಲ್ಲ ಹಂಗಾರೆ?
ಬರ್ಬೇಕಾನೆ ಹಂಗೇನೆ ಗೊತ್ತಾ?
ಯಾಕೆ? ಹಾಂ
ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ನೋಡಿದಾಗ ನಿಜವು ತಿಳಿಯುವುದು.
ಆಗಬಹುದು,
ಕೈ ಮುಸ್ ನೋಡಿದಾಗ ಗೊತ್ತಾಯ್ತದೆ ಊಟ ಮಾಡಿದಾವ ಇಲ್ವೋ ಅಂತ.
ಹಾಂ, ಮಾಡಿರ್ತೀರಿ ಬಿಡ್ರಿ ಹಂಗಾರೆ.
ಎಲ್ಲೆಲ್ಲಿ ಕೆರ್ಕೊಂಡಿರ್ತೀವೋ.
ಇವತ್ತು ಸತ್ ನನ್ನ ಮಗನೇ. ಗುರುವಣ್ಣ ಇನ್ನೂ ಬಂದಿಲ್ಲ. ಅದೇ ಅಂಗಡಿ ಇಲ್ಲಿ ಕಾಣುತ್ತಲ್ಲ ಇದು,
ಅಲ್ಲಿ ಹಾಕಲ್ಲ ಗಾಡಿ, ಇಲ್ಲೇ ಹಾಕ್ತೀನಿ.
ಅಲ್ಲಿ ಕೆಸರಾಗೋದೆಲ್ಲ.
ಅದಕ್ಕೆ ನಾನು ನೈಟ್ ಇಲ್ಲೇ ಹಾಕೊಂಡಿದ್ದು. ಇಲ್ಲೂ ಇಲ್ಲಿ ಇಲ್ಲಿ ಕುತ್ಕೊಂಡಿದ್ದು ಗಾಡಿ ಇಲ್ಲಿ ನೈಟ್.
ನೀನು ಬಿಡಪ್ಪ ಉತ್ತಮ ನೀನು.
ರೋಲ್ ಹೊಡಿತದೆ, ಅದಕ್ಕೆ ಇನ್ನೂ ಬಡ್ದಾಕಿದ್ದೀನಿ.
ವಿಜಯಣ್ಣ ಮಲ್ಗೋನ ಒಳಗಡೆ, ಲಾಸ್ಟಲ್ಲಿ ಮಲ್ಗ್ಬಿಟ್ಟವನೆ.
ಏನೆಲ್ಲ ಹೇಳೋದು ಮನ್ಗಿರೋದು.
ಗಾಡಿ ವಾಷಿಂಗ್ ಆಯ್ತೇನಪ್ಪ ಸ್ವತಃ? ಯಾಕ? ಇದೇ ನಾವು ಮೊನ್ನೆ ರೆಡಿ ಮಾಡಿಸಿದ ಗಾಡಿ, ಎಲ್ಲರಿಗೂ ಗೊತ್ತಿರೋ ಥರ. ಇವತ್ತು ಫುಲ್ಲು ಸ್ಟಿಕ್ಕರಿಂಗ್ ಇದೆ, ಆ ಕಡೆ ಈ ಕಡೆ ಏನು ಜಾಸ್ತಿ ಇಲ್ಲ ಸ್ಟಿಕ್ಕರಿಂಗು. ಫ್ರಂಟು ಬ್ಯಾಕ್ ಅಷ್ಟೇ, ಫ್ರಂಟಲ್ಲೂ ಇಲ್ಲ, ಬರೀ ಬ್ಯಾಕಲ್ಲಿ ಅಷ್ಟೇ ಸ್ಟಿಕ್ಕರ್ ಕಟ್ ಮಾಡಿಸಿರೋದು ನಾವು. ಬ್ಯಾಕು ಅಂದ್ಕೊಂಡು ಸುಮಾರು ಆ ಕಡೆ ಈ ಕಡೆ ಎಲ್ಲ ಮಾಡಿಸಿದ್ದೀವಿ, ನೋಡೋಣ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು ಸ್ಟಿಕ್ಕರಿಂಗು. ಇವತ್ತೆಲ್ಲ ಬಂದು ವಾಷಿಂಗ್ ಗೀಶಿಂಗ್ ಎಲ್ಲ ಮಾಡಿಸಿ ಸ್ಕ್ರೀನೆಲ್ಲ ಹಾಕಿದ್ದಾಗೈತೆ. ಡೋರ್ ತೆಗಿಯ ಸ್ವತಃ ಇದು, ಸೊ ಇದ್ರ ಡೋರು ಮೊದಲು ಬೇರೆ ಶೇಪ್ ಇತ್ತು, ಇವಾಗ ಈ ಶೇಪು. ಇದೇ ರೆಡಿ ಮಾಡಿದ್ದು. ಈ ನನ್ನ ಮಕ್ಕಳು ಹಳೆಯ ಗೊಂಬೆನೇ ಹಾಕೋರೆ. ಮಡಿಕೇರಿಗೆ ಹೋಗೋರೆ ಮೊನ್ನೆ. ಮಡಿಕೇರಿಗೆ ಹೋಗಿ ತರೋಕ್ಕಾಗಿಲ್ಲ. ಯಾವುದೋ ನಾ ಒಂದಷ್ಟು ಗೊಂಬೆಗಳಲ್ಲಿ ತಂದಿದ್ರೆ ಆಗಿರೋದು, ಏನೂ ತಂದಿಲ್ಲ. ಎಲ್ಲ ರೆಡಿ ಆಗಿ ಗಾಡಿ ಕ್ಲೀನ್ ಮಾಡಿಲ್ಲ, ಡ್ಯೂಟಿಗೆ ಹೋಗಿ ಬಂದೈತೆ, ಹಂಗೆ ಐತೆ, ಇನ್ನೂ ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡಬೇಕು. ಇವಾಗ ಹುಡುಗರು ಮಾಡ್ತಾರೆ. ಇದೇ ನಮ್ಮ ಗಾಡಿ. 50 seater, 49 seater, AC bus. ಪರವಾಗಿಲ್ಲ, ಪರ್ಫ್ಯೂಮ್ ಗಿರ್ಫ್ಯೂಮ್ ಎಲ್ಲ ಎಕ್ಕಿ ಘಮ ಘಮ ಅನ್ನಿಸ್ತಾರೆ. ಚೆನ್ನಾಗಿ ಮಡ್ಗವ್ರೆ, ಕ್ಲೀನಾಗಿ ಮಡಿಕೊಂಡವ್ರೆ. ಅವತ್ತೆಲ್ಲ ಗಲೀಜು ಅಷ್ಟಿತ್ತು ನೋಡ್ರಿ, ಇವಾಗ ಹಂಗಿದೆ ನೀಟಾಗಿ. ಯೆಲ್ಲೋ ಕಲರ್ ಸ್ಕ್ರೀನ್ ಹಾಕಿ. ಇದೇ ನನ್ನ ನಂಬರು, ಇದು ನನ್ನ ಇನ್ಸ್ಟಾಗ್ರಾಮ್ ಐಡಿ, ನನ್ನ ಫೋನ್ ನಂಬರು. ಏನೇನು ಇತ್ತು ಅಂದರೆ, ಡ್ಯೂಟಿ ಏನಾನ ಬೇಕಿತ್ತು, ಗಾಡಿ ಬೇಕಿತ್ತು ಅಂದರೆ, TT ಎಲ್ಲ ಥರ ಬಸ್ಸು TTಗಳೆಲ್ಲ ಇದ್ದಾವೆ, ಕಾರ್ ಸಮೇತ. ಕಾರ್ ನಮ್ಮದೇ ಯಾವುದಿಲ್ಲ, ಹುಡುಗರು ಇದ್ದಾವೆ ಕಾರು, ಬೇಕಾದ್ರೆ ಕೊಡ್ತೀವಿ ನಿಮಗೆ. TT ಎಲ್ಲ ಇದ್ದಾವೆ, TT 33, 25 ಎಲ್ಲ ಸೀಟರ್ ಬಸ್ ಇದ್ದಾವೆ, ಅವೆಲ್ಲ ಬೇಕಾದ್ರೆ ಕೊಡ್ತೀವಿ. ಇದು ಕ್ಯಾಬಿನ್ನು, ಕ್ಯಾಬಿನಲ್ಲಿ ನಮ್ಮ ಸ್ವತಂತ್ರ ಪ್ಲೇಸ್ ಇದು. ಇದು ರವಿ ಪ್ಲೇಸು. ಇಲ್ಲೇ ಒಳಗಡೆ ಸ್ಕ್ರೀನ್ ಹಾಕೋರೆ. ಏನೇ ಆಗಲಿ ದಿಂಬು ರಗ್ಗು ಮಾತ್ರ ನಾವು ಹೇಳೋವರೆಗೂ ಎತ್ತು ಒಳಕ್ಕೆ ನಮ್ಮ ಹುಡುಗರು, ಅದೊಂದು ಮಾತ್ರ ಉತ್ತಮವಾದ ಪ್ರಜೆಗಳು.
ಮಲಗಿದ್ವಲ್ಲ, ಅದಕ್ಕೆ ಎತ್ತಿಕ್ಕೋಣ ಸರ್, ಕ್ಷಮಿಸಿ.
ಕ್ಯಾಬಿಂದು ಮೊನ್ನೆ ಡಿಸ್ಕನೆಕ್ಟ್ ಮಾಡಿದ್ದಾರೆ, ಇವಾಗ ಮತ್ತೆ ಹಾಕ್ಬೇಕು ಅದನ್ನು. ದೇವ್ರ ಫೋಟೋಗಳು, ಆಂಜನೇಯ, ಲಕ್ಷ್ಮೀ, ಗಣೇಶ, ಸರಸ್ವತಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಎಲ್ಲರೂ ಇದ್ದಾರೆ. ಓ, ಈ ಥರ ಹೊಡೆದಾಕಿದೆಯಲ್ಲೋ.
ಲೈಟಾಗಿ ಹೊಡೆದಿತ್ತು, ಕುಲ್ಕ್ಲೆ ಬಿಟ್ಟ ಕ್ರ್ಯಾಕ್ ಬಿಟ್ಟು ಬಿಟ್ಟು ಹಿಂಗೆ ಹೊಡೆದೈತು.
ಅಯ್ಯೋ, ಸುಮ್ಮನೆ ಮಾಡಕ್ಕೆ ಕೆಲಸ ಇಲ್ದಿರ ಮಾಡಿರೋದು ನೀವು.
ಅದು ಕ್ರ್ಯಾಕ್ ಬಿಟ್ಬಿಡ್ತು ಕುಲ್ಕ್ಲೆಲಿ.
ನೀನು ಹಿಂಗೆ
ಇಲ್ಲಿ ಬಿಟ್ಟಿತ್ತು ಅಷ್ಟೇ, ಇಲ್ಲಿ ಈ ಕಡೆ ಬಿಟ್ಟಿತ್ತು. ಆಮೇಲೆ ಆಮೇಲೆ ಆಮೇಲೆ
ಗುದ್ದಿದ್ರೆ ಬರ್ತದೆ ಅಂತ ಹೇಳ್ದ ನೀವು. ನೀನು ಅಂಬಾಜೆಟ್ ಇದು ಕಾಲ್ದಿದ್ದೇನೆ ಇದು.
ಈ ನನ್ನ ಮಗನ ಹೇಳ್ದು ಗುದ್ದುವಣ ಒಂದ್ಸರಿ ಬರ್ತದೆ ಅಂತ.
ಅವ್ನು ಹೇಳ್ತಾನೆ ಇನ್ನೊಂದು ಮಾಡ್ತೀಯಾ? ಆ ಥರ ಹೊಡೆದಾಕಿದ್ದಾನೆ. ಎಲ್ಲೋ ಒಂದು ಲೈನೋ ಪೈನ್ ಏನೋ ಬಿದ್ದಿರ್ಬೇಕು ಅನ್ಕೊಂಡ್ರೆ ಆ ರೇಂಜ್ ಹೊಡೆದಾಕ ನೋಡಿ ಹಿಂಗೆ. ಹಾಂ, ಉತ್ತಮ ಮಾಡೋ ಕೆಲಸ ಇವು.
ಸರಿ ಬಿಡ್ರಿ.
ಇಲ್ಲಿಗೆ ಮುಕ್ತಾಯ ಅಲ್ಲ.
ಲಕ್ಷ ಲಕ್ಷ ಖರ್ಚು ಮಾಡಿಕೊಟ್ರು ಈ ನನ್ನ ಮಕ್ಕಳು ರೆಡಿ ಮಾಡೋಕ್ಕಾಗಲ್ಲ. ನಾವು ಗಾಡಿ ರೆಡಿ ಮಾಡ್ಕೊಂಡ್ರು ಇಂಥವ್ರು ರೆಡಿ ಮಾಡ್ಕೊಳಕ್ಕಾಗಲ್ಲ. ಇವನೊಬ್ಬ ಅದರಲ್ಲಿ. ಹಾಂ, ಎಲ್ಲ ಹೊಸದೇ. ಟೊಪ್ಪಿ ಕವರು, ಸ್ಕ್ರೀನ್ ಕವರು, ಪ್ರತಿಯೊಂದು ಹೊಸ ಹೊಸದೇ ಹಾಕಿದ್ದೀನಿ. ನನ್ನ ನಮ್ಮ ಗುರುಗಳು ಬಂದ್ರು, ಕಟ್ಟಪ್ಪನ ಸ್ಟೈಲು.
ಕಟ್ಟಪ್ಪ ಚೀಂಟ ಪಾಕೆಟ್.
ಇವಾಗ ಬಂದ್ರು. ಬೆಳಗ್ಗೆ 8 ಗಂಟೆಗೆ ಫೋನ್ ಮಾಡಿದ್ಕೆ ಇವಾಗ ಬಂದ್ರು ಕಟ್ಟಪ್ಪರು. ಕಟಿಂಗ್ ಗಿಟಿಂಗ್ ಎಲ್ಲ ಮಸ್ತಾಗಿ ಮಾಡಿಸ್ಕೊಂಡು. ಏನ್ ಸಾರ್ ಕಳೆ, ರಾಜ್ ಕಳೆ.
ತುಂಬಾ ಉದುರೋಗಿದೆಯಾ? ಕಡಲ್ಲಿ ಒಂದು ಸ್ವಲ್ಪ ಸಿಗುತ್ತಾ?
ರಾಜ್ ಕಳೆ ನಮ್ದಿದೆ ಇವತ್ತು ಹೈಲೈಟ್. ಒಂದು ಅರ್ಧ ಗಂಟೆ ಫ್ರೀ ಇತ್ತು ಅಂದ್ಬಿಟ್ಟು ಲೂಡೋ ಆಡೋಣ ಅಂದ್ಬಿಟ್ಟು ಆಡ್ತಾ ಇದ್ದೀವಿ. ಲೂಡೋ ಆಡ್ಕೊಂಡು, ಬೆಳಕು ಕಾಣ್ತಾ ಇಲ್ಲ ಅದು. ಇವಾಗ ಕಾಣ್ತದೆ. ಲೂಡೋ ಆಡ್ಕೊಂಡು ಟೈಮ್ ಪಾಸ್ ಮಾಡೋದು. ಹುಡುಗರೆಲ್ಲ ನಾಷ್ಟಕ್ಕೆ ಹೋಗೋರೆ. ಚೂರು ಹಿಂಗೆ RTO ಕೆಲಸದ ಮೇಲೆ ಹೋಗೋಣ ಅಂದ್ಬಿಟ್ಟು ಹೋಯ್ತಾ ಇದ್ದೀವಿ. ನಮ್ಮದು 33ದು ಒಂದು FC ಆಗಬೇಕಾಗಿತ್ತು, ಆಗಿರಲಿಲ್ಲ. FC ಆಗುತ್ತೆ ಇವತ್ತು ಇಲ್ವಾ ಅಂತ ಕೇಳ್ಕೊಂಬರೋದಕ್ಕೆ ಅಂತ ಹೋಯ್ತಾ ಇದ್ದೀನಿ. ಪ್ಯಾನಿಕ್ ಬಟನ್ನು, GPRS ಅಂತ ಕೇಳ್ಕೊಂಡು ನಿಂತ್ಕೊಂಡ್ಬಿಟ್ಟವ್ರೆ. ಹಂಗಾಗಿ FC ಆಗಿಲ್ಲ, ಏನೋ ಕ್ಯಾನ್ಸಲ್ ಆಗೈತೆ ಅಂತವ್ರೆ. ಅದಕ್ಕೆ ಕೇಳೋಣ ಅಂತ ಅಂದ್ಬಿಟ್ಟು RTO ಹತ್ರ ಹೋಯ್ತಾ ಇದ್ದೀವಿ. ನೋಡ್ಬೇಕು ಅಲ್ಲೋದ್ಮೇಲೆ ಏನು ಅಂತ. ಏನಕ್ಕೆ ನಮ್ಮ ಹುಡುಗರು ಆಲ್ರೆಡಿ ಬಟ್ಟೆ ಹಾಕಿ ನೀಟಾಗಿ ಏಣಿ ಹಾಕೊಂಡೆಲ್ಲ ಗಾಡಿ ತೊಳಿತಾವ್ರೆ. ಹಿಂದೆಯಿಂದ ಇಷ್ಟು ತೊಳೆದವನೆ, ಇನ್ನ ತೊಳಿಬೇಕು. ಇನ್ನೊಬ್ಬ ಅಂತೂ ಸದ್ಯ ಇಲ್ಲ, ಮಲಗ್ಬಿಟ್ಟವನೆ. ಗೋವಾಗೆ ಹೋಗಿ ಬಂದವನು.
ಇಲ್ಲಿ ಬೇಕೇ ಬೇಕು. ಅಡಗೆಯ ಲೈಲ ಮಚ್ಚ, ಅಡಗೆಯ ಲೈಲ ಅನ್ಬೇಕಲ್ಲಿ. ಅಲ್ಲಿ ಬೇಕೇ ಬೇಕು.
ಗೋವಾಗೆ ಹೋಗಿ ಬಂತು ಈ ಗಾಡಿ. ಗೋವಾಗೆ ಹೋಗಿ ಬಂದು ಮಲಗವನೆ. ಏನು ಎದ್ದವನೋ ಏನೋ ಒಂದು ಗೊತ್ತಿಲ್ಲ. ವಿಜಯ್, ಏ ವಿಜಯ್, ಮಲಗ್ಬಿಟ್ಟಿದ್ಯೇನಾ? ನೀನು ಎಚ್ಚರ ಪಚ್ಚರನೇ ಇಲ್ಲಪ್ಪ. ಗಾಡಿ ಇದು ಗಬ್ಬಾಗೈತೆ ಪೂರ್ತಿ. ಇಲ್ಲಿಗೆ ಬಂದಮೇಲೆ ಈ ಟೈರ್ ಗಲೀಜಾಗಿರೋದು. ಇಲ್ಲೆಲ್ಲ ಕೆಸರು. ಹೋಗಿ ಹೋಗಿ ಬಂದಮೇಲೆ ಗಲೀಜು ಮಾಡ್ಕೊಂಬಂದ. ಇದನ್ನು ವಾಷಿಂಗ್ ಕಳಿಸ್ಬೇಕು.
ಇದೆ ನಮ್ಮ ಗಾಡಿ ಒಳಗಡೆ. ಲಾಸ್ಟಲ್ಲಿ ಮಲ್ಗೋನು ಅವನು. ಅಲ್ಲಿ ಮಲ್ಗ್ಬಿಟ್ಟವನು ಅಲ್ಲಿ.
ಅದೇ ಅಲ್ಲಿ ಬುದ್ಧ ಬೇಡ, ಬೇರೆ ಹಾಕ್ತ ಒಂದು ನಿಂತು ವರ್ಷಕ್ಕಿಲ್ಲ ಎಲ್ಲಾರು ಬೇಡ.
ಅಲ್ಲಿ ಅಲ್ಲಿ ಮೇಲ್ಗಡೆ ಆ ಕಡೆ.
ಕಪ್ಪಿಕ್ಕೊಂದು ನಲಿಕದೇನೋ.
ಹೆಡ್ಲೈಟ್ ಮೇಲೆ ಆ ಕಡೆ ಈ ಕಡೆ.
ಟೈರ್ ಮಸಿ ಇತ್ತು, ಅದೇ ಬೆಳೆದೆ ಹಿಂಗೆ ನಂಗೆ ಬೆಳೆದು ಹಿಂಗೆ ನಾಟಕ ತೆಗ್ದು ನೋಡ್ಬತ್ತು.
ಗುರುವಣ ಬಂದಿದ್ದಾರೆ ಸ್ಟಿಕ್ಕರಿಂಗ್ಗೆ. ನೋಡಿ, ಇವಾಗ ಓಪನ್ ಮಾಡೋರೆ. ಇವಾಗ TT ಇದೆಯಲ್ಲ, ಆ ಕಡೆಗೆ ಎತ್ಕೊಂಡು ಹೋಗ್ಬೇಕು ಗಾಡಿ. ಅದಕ್ಕೆ ಗಾಡಿ ಸ್ಟಾರ್ಟ್ ಮಾಡಿದ್ದೀವಿ. ನೆಕ್ಸ್ಟು ಯಾವ್ದಾರ ಒಂದು ಟ್ರಿಪ್ಪಲ್ಲಿ ಹೋದಾಗ ವ್ಲಾಗ್ ಮಾಡ್ತೀನಿ. ಹೋಗಬೇಕು ಸದ್ಯದಲ್ಲೇ, ನೋಡೋಣ. ಆದರೆ ನಾಳೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹೋದರೆ ನಾಳೆ ಒಂದು ವ್ಲಾಗ್ ಮಾಡಬೇಕು.